ನರೇಂದ್ರ, ಆ ಧರ್ಮನನ್ನು ಮನೆಯವರಿಗೆ ಕರೆಸಿ ಕೈ ತುಂಬ ಹಣ ಕೊಡಲು ಹೋದರೆ ನಿರಾಕರಿಸಿ ಹೋಗಿರುವನಲ್ಲ, ಅವನಿಗೆಷ್ಟಿರಬೇಕು ಸೊಕ್ಕು.
ಸೊಕ್ಕು ಅವನದಲ್ಲ ಅರ್ಜುನ, ಅವನ ಸಾಕು ತಮ್ಮ ನಾಗನದು.
ನಾಗ, ಲೇ ನಾಗ, ದೊರೆಯಂತಿರುವ ನನ್ನ ಸ್ನೇಹಿತನ ಎದುರು ತಲೆ ಎತ್ತಿ ನಿಲ್ಲುವಷ್ಟು ಶಕ್ತಿ ಬಂದನಲ್ಲ ನಿನಗ.
ಶಕ್ತಿ ಹಿಗ್ಗಿರುವ ಅವನ ಶಕ್ತಿಯನ್ನು ಕುಗ್ಗಿಸಬೇಕಾದ್ರೆ ಆ ಧರ್ಮನ ಕಣ್ಣಲ್ಲಿ ಹರಿಸಬೇಕು ಕಣ್ಣೀರಿನ ಹೊಳೆ.
ಹೌದು ನರೇಂದ್ರ, ಒಳ ಹೊಕ್ಕಿ ಹರಿದಾಗಲೇ ತಿಳಿಯುವುದು ಆ ಬಿಕಾರಿಗಳಿಗೆ ಪ್ರವಾಹದ ಭೀತಿ ಎಂಥದ್ದೆಂದು.
ಅರ್ಜುನ, ಈ ಆಟದಲ್ಲಿ ನಾವು ಸೋಲಬಾರದೆಂದರೆ ಗೆಲುವಿನ ಮಾರ್ಗವು ನೀನು ಹೇಳು, ಗೆಲ್ಲುವಿನ ಹೊಣೆ ನನ್ನದು.
ಹೇಳುತ್ತೇನೆ ನರೇಂದ್ರ, ಈಗಾಗಲೇ ನೀನವನಿಗೆ ಸಾಕಷ್ಟು ಸಾಲವನ್ನು ಕೊಟ್ಟಿದೀಯ. ಅದೇ ನೆಪ ಮಾಡಿಕೊಂಡು ನೀನವನಿಗೆ ತಕ್ಕ ಪಾಠ ಕಲಿಸಬೇಕು.
ನೀನು ಹೇಳುವ ಮಾರ್ಗ ಸರಿ ಇದೆ, ಆದರೆ ಅಪಾಯವನ್ನು ಮೇಲೆ ಎಳೆದುಕೊಳ್ಳುವ ಸಾಹಸಕ್ಕೆ ಕೈ ಹಾಕುತ್ತಿದ್ದೇವೆ ಎಂದು ಅನಿಸುತ್ತದೆ.
ಇದೇನು ನರೇಂದ್ರ, ಅಪಾಯ ಬರದಂತೆ ಉಪಾಯ ಎಣೆಯುವ ಈ ಚಾಣಾಕ್ಷ ನಾನಿರುವಾಗ ನಿನಗೆ ಭಯವೇ?
ಭಯ ಭಯ ಎನ್ನೋ ಭೂತ ನನ್ನ ಹತ್ತಿರ ಬರಲಾರ್ದು. ಏಕೆಂದರೆ ನಾನೇ ಭೂತ, ನಾನೇ ಭಗವಂತ.
ಇದು ಬುದ್ಧಿವಂತರ ಮಾತು ನರೇಂದ್ರ. ಇಂದಿನ ಸನ್ನಿವೇಶ ಧರ್ಮನದಾದರೆ ಇನ್ನು ಮುಂದಿನ ಸನ್ನಿವೇಶ ನಮ್ಮಿಬ್ಬರದು.
ನಮ್ಮಿಬ್ಬರದೇ.
ಅಂಜುವ ಧೀರರು ಇವರಲ್ಲ, ಅಂಜುವ ಧೀರರು ಇವರಲ್ಲ, ರಣಧೀರರು ರಣಧೀರರು ರಣಧೀರರು.
ಅರ್ಜುನ, ಆ ಧರ್ಮನನ್ನು ತಂದು ಹಾಕು ನನ್ನ ಅರಮನೆಗೆ.
ಅದರ ಚಿಂತೆ ನೀನು ಬಿಡು ನರೇಂದ್ರ, ಆ ವ್ಯವಸ್ಥೆ ನಾನು ಮಾಡುತ್ತೇನೆ. ಹಾ ನರೇಂದ್ರ, ನಾನಿನ್ನು ಫ್ಯಾಕ್ಟ್ರಿ ಕಡೆ ಹೋಗಿ ಬರುತ್ತೇನೆ.
ಸರಿ ಆಯ್ತು, ಹೋಗಿ ಬಾ.
ನರೇಂದ್ರ ಇವ ನರೇಂದ್ರ ನರೇಂದ್ರ ಇವ ನರೇಂದ್ರ. ಶೂರರಲ್ಲಿ ಶೂರವನು, ವೀರರಲ್ಲಿ ವೀರವನು, ಶೂರರಲ್ಲಿ ಶೂರವನು, ವೀರರಲ್ಲಿ ವೀರವನು.
ಈಗ ಇಲ್ಲಿಂದ ಹೋದ್ರಲ್ಲ, ಅವ್ರು ನನ್ನ ಮಾವನೇ ಇರ್ಬೇಕು. ಇಲ್ಲಿ ಯಾರೋ ನಿಂತಿದಾರಲ್ಲ, ಇವ್ರನ್ನೇ ಕೇಳಿ ನೋಡೋಣ. ಅಂದ ಹಾಗೆ ತಾವ್ಯಾರು
ನಾನು ಯಾರಂತ ಗೊತ್ತಾಗಲಿಲ್ವೇ ಬಾಲೆ?
ಹೇಳಿದ್ರೆ ತಾನೇ ಗೊತ್ತಾಗೋದು.
ಅದು ಸರಿ, ನನ್ನ ಹೆಸರು ನರೇಂದ್ರ. ಈ ಊರಿಗೆ ಅಗರ್ಭ ಶ್ರೀಮಂತ ನಾನು.
ನರೇಂದ್ರ ಅವ್ರೆ, ಇದೀಗ ತಾನೇ ಹೋದ್ರಲ್ಲ, ಅವ್ರು ಯಾರು?
ಅವನು ನನ್ನ ಗೆಳೆಯ ಅರ್ಜುನ. ಅವನು ನಿನಗೆ ಪರಿಚಯವೇ?
ಚಚೆ, ಹಾಗೇನೂ ಇಲ್ಲ, ಸುಮ್ಮನೆ ತಿಳಿದುಕೊಳ್ಬೇಕು ಅನ್ನೋ ಕುತೂಹಲ ಅಷ್ಟೇ. ಸರಿ, ನಾನೇನ್ ಬರ್ತೀನಿ.
ಸ್ವಲ್ಪ ತಡೆ ಹೆಣ್ಣೆ, ನನ್ನ ಕನಸಿನ ಕಣ್ಣೆ, ಹೋಗುವ ಮೊದಲು ಈಡೇರಿಸು ನನ್ನ ಆಸೆಯ ಹಣ್ಣೆ.
ಇದೇನು ನಿಮ್ಮ ಮಾತು ದಾರಿ ತಪ್ಪುತ್ತಾ ಇದೆಯಲ್ಲ?
ದಾರಿ ತಪ್ಪುತ್ತಿದೆ. ಸರಿ ದಾರಿಗೆ ಬರಬೇಕಾದ್ರೆ ನೀನು ನನ್ನ ಸೇರಬೇಕು, ಇಲ್ಲವಾದರೆ ಗುಡ್ಡಗಾಡಿನ ಅಡ್ಡ ದಾರಿ ಹಿಡಿದು ಈಡೇರಿಸಿಕೊಳ್ಳುವೆ ನನ್ನ ಆಸೆಯನ್ನು.
ನಿನ್ನ ಆಸೆ ಈಡೇರೋದು ಕನಸಿನ ಮಾತು. ಯಾಕಂದ್ರೆ ಧನವಂತ ಧನರಾಜನ ಮಿಲ್ ಮ್ಯಾನೇಜರ್ ಕವಿತಾ ನಾನು.
ಕವಿತಾ, ತಾಯಿ ಕಲಿಸಿದ ಮಮತೆಯನ್ನು ಮರೆತು ತಂದೆ ಕಲಿಸಿದ ಕೆಟ್ಟ ಕೆಲಸಗಳನ್ನು ತಂದೆ ಕಲಿಸಿದ ಕೆಟ್ಟ ಕೆಲಸಗಳನ್ನು ರೂಢಿಸಿಕೊಂಡು ನಾನು ನಡೆಸಿರುವೆ ಜಾತ. ಆ ನಿನ್ನ ಧನವಂತ ಧನರಾಜ್ ನನ್ನ ಕೈಯಲ್ಲಿ ಕ್ವಾತ. ಹೀಗಿರುವಾಗ ನಿಮ್ಮಂತ ಸುಂದರಿಯರನ್ನು ಹಾಳಲೆಂದು ನನಗೆ ಜನ್ಮ ಕೊಟ್ಟಿದ್ದಾನೆ ಆ ನನ್ನ ಜನ್ಮದಾತ. ಇಂಥ ಹೊತ್ತಿನಲ್ಲಿ ಮಾತಿಗೆ ಮೆರುಗು ಬೇಡ ಕವಿತಾ. ನಡೆಯಲಿ ನಮ್ಮಿಬ್ಬರ ಪ್ರೇಮ ಕಥೆ.
ಬಿಡೋ ನನ್ನ ಕೈನ ನರ ರಾಕ್ಷಸ. ನಿನಗೆ ಜನ್ಮ ಕೊಟ್ಟವನು ಕೆಟ್ಟ ದಾರಿ ತೋರಿಸಿದನು ಅಂತ ದಾರಿ ಮಧ್ಯೆ ಸಿಕ್ಕವಳ ಮೇಲೆ ಕಾಮ ದೃಷ್ಟಿ ಬೀರಿದ್ರೆ ಆ ದೇವರು ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ.
ಕ್ಷಮೆ? ಬಡವರಿಗೆ ಭಿಕ್ಷೆ ಹಾಕಲೆಂದು ನಮ್ಮಂತ ಧನಿಕರನ್ನು ಸೃಷ್ಟಿಸಿದ್ದಾನೆ ಆ ದೇವರು. ಹೀಗಿರುವಾಗ ದೇವರಿಂದ ನನಗೆ ಕೆಟ್ಟದಾಗುತ್ತೆ ಅನ್ನುವುದು ಭ್ರಮೆ. ದೇವರ ಹೆಸರೇಳಿ ಭಯ ಹುಟ್ಟಿಸಬೇಕೆಂಬ ನಿನ್ನ ಹಠವನ್ನು ಮುರಿಬೇಕಾದ್ರೆ ನನ್ನ ಕಾಮಗ್ನಿಯಿಂದ ಸುಡಲೇಬೇಕು ನಿನ್ನ ಶೀಲವನ್ನ.
ಬಿಡೋ ಕೈನ ನೀಚ. ಈ ರೀತಿ ಕಂಡ ಕಂಡ ಹೆಂಗಸರ ಮೇಲೆ ಕಣ್ಣಾಡಿಸಿದ್ದೆ ಆದ್ರೆ ನಿನಗೆ ಅಕ್ಕ ತಂಗಿಯರು ಇದ್ದಾರಿಲ್ವೋ? ಪರಸ್ತ್ರೀಯರಂದ್ರೆ ತಾಯಿ ಸಮಾನಳರು ಅನ್ನೋದನ್ನ ತಿಳಿದುಕೊಂಡು ಬದುಕೋ ಮನೆ ಹಾಳ.
ಮನೆಹಾಳ.
ಕಲಾವಿದರು ಹಾಕುವರು ತಾಳಮೇಳ, ನಾನು ಹಾಕುವೆ ನಿನ್ನಂತ ಸುಂದರಿಗರ ಕಾಳ. ಏ ಕವಿತಾ, ನೀನು ಒಪ್ಪಿದರೆ ನಾನು ಕೊಡುವೆ ಜೀವನಕ್ಕಾಗುವಷ್ಟು ಜೋಳ, ಹಾರಾಡಿದರೆ ಅನುಭವಿಸುವೆ ಜೀವನ ಪೂರ್ತಿ ಗೋಳ.
ಸಾಕು ಮಾಡೋ ನಿನ್ನ ಪೌರುಷನ. ಹಣದಾಸೆಗಾಗಿ ಮೈ ಮನ ಮಾರಿಕೊಂಡವಳು ವಯಸ್ಸಾದ ಮೇಲೆ ಜೀವವಿದ್ದು ಸತ್ತಂತೆ. ಅಂಥ ಬಾಳು ಬದುಕೋ ಆಸೆ ನನಗಿಲ್ಲ. ನಾನು ಬದುಕೋದಾದ್ರೆ ಈ ನಾಡಿನ ಹೆಮ್ಮೆಯ ಪುತ್ರಿಯಾಗಿ ಬದುಕ್ತೀನಿ.
ಬಾಳುವೆ. ಏ ಕವಿತಾ, ಈ ನಾಡಿನ ಹೆಮ್ಮೆಯ ಮಗಳಾಗಿ ಬಾಳುವ ಕಾಲ ದೂರವಾಯಿತು. ಏಕೆಂದರೆ ಹಣೆಯ ಮೇಲಿನ ಕುಂಕುಮ ಮರೆಯಾಗುತ್ತಿದೆ, ಟಿಕ್ಳಿ ಮಿಂಚುತ್ತಿದೆ, ತೋಪು ಮುಸುಕಿನ ಸೀರೆ ಸರಿಯುತ್ತಿದೆ, ಮೈ ಕಾಣುವಂಗ ಸೀರೆ ಸೀಳೆ ಹಾಕುತ್ತಿದೆ, ನಾಗರ ಜಡೆ ಗಡಿದಾಟಿದೆ, ಬೇಬಿ ಕಟಿಂಗ್ ಕೇಕೆ ಹಾಕುತ್ತಿದೆ. ಫ್ಯಾಷನ್ ರೋಗಕ್ಕೆ ಸಿಕ್ಕು ಸಂಸ್ಕೃತಿಯನ್ನು ಸೊರಗಿಸಲು ಹೊರಟಿದ್ದಾರೆ ನಿನ್ನಂತ ಸುಂದರಿಯರು. ಕಾಲವೇ ಬದಲಾಗುತ್ತಿರುವಾಗ ನೀನ್ಯಾವ ಲೆಕ್ಕ? ಸುಮ್ಮನೆ ಬಾರಲೇ ನನ್ನ ಪಕ್ಕ.
ದೂರ ಸರಿಯೋ ದುರಾತ್ಮ. ನಾಡಿನ ಸಂಸ್ಕೃತಿಯ ಬಗ್ಗೆ ಮಾತನಾಡುವ ನೀನು ಈಗ ಮಾಡಲು ಹೊರಟಿದ್ದೇನು? ಮಾತಿನಲ್ಲಿ ರಾಮನಂತೆ ಮಾತಾಡಿ ನಡತೆಯಲ್ಲಿ ರಾವಣನಾಗಿದೆಯಲ್ಲ. ಕಾರಣ ಇದು ನೀನು ಬೆಳೆದು ಬಂದಿರೋ ಪರಿಸರ ಕೆಟ್ಟ ಹೋಗ್ತಾ ಇರೋ ಇಂದಿನ ಕಾಲದಿಂದ.
ಕಾಲ ಕಾಲ ಕೆಟ್ಟಿಲ್ಲ ಕವಿತಾ, ಜನರಿಂದ ಕೆಟ್ಟಿದೆ ಈ ಜಗವೆಲ್ಲ. ನನ್ನನ್ನು ರಾಮ ರಾವಣನಿಗೆ ಹೋಲಿಸಿದ ಕತೆ ಕರೆ ಆಗಬೇಕಾದ್ರೆ ಹಚ್ಚಬೇಕು ಬದುಕಿಗೆ ಬಣ್ಣ, ಬಿಚ್ಚಬೇಕು ನಿನ್ನ ಬಟ್ಟೆ, ಹತ್ತಿರ ಬಾರಲೇ ನನ್ನ ಬಣ್ಣದ.
ಕೈ ಬಿಟ್ಟಿದ್ದ ಸರಲೆ ಬಂಡ ನನ್ನ ಮಗನೇ.
ಲೇ ನಗ, ಮಾಗಿದ ಹಣ್ಣು ತಿನ್ನುವ ಬಂದಿರುವೆ ನೀನು. ಜಗಳ ಬೇಡ, ಹಂಚಿ ತಿನ್ನೋಣ ಬಾ.
ಮುಚ್ಚಲೇ ಬಾಯಿ ನರ ರಾಕ್ಷಸ, ಹಂಚಿ ತಿನ್ನಲು ಇದೇನು ಹಣ್ಣಲ್ಲ, ಈ ಭೂಮಿಯ ಏನು. ಒಳ್ಳೆ ದೃಷ್ಟಿ ಆಯಿಸ್ತಾರೆ ಮಗನೇ ಉಳಿವೆವು ನಿನ್ನ ಕಣ್ಣು. ಕೆಟ್ಟ ದೃಷ್ಟಿ ಆಯಿಸ್ತಾರೆ ಮಗನೇ ಆಗುವೆ ನೀನು ಈ ಮಣ್ಣಲ್ಲಿ ಮಣ್ಣು.
ಮಣ್ಣ. ಏ ನಗ, ನಾನು ಹಾಕಿದ ಹೆಂಜಲು ತಿಂದು ಬದುಕಿದ ನಾಯಿ ನೀನು. ಪರಿಚಯವಿಲ್ಲದ ಪರವಹಿಸಿ ಬಂದು ನನ್ನ ಸೇಡಿಗೆ ಬಲಿಯಾಗಬೇಡ. ಸುಮ್ಮನೆ ಇಲ್ಲಿಂದ ಹೊರಟೋಗಲೇ ಬಡ ಬಿಕ್ಕಾರಿ ನನ್ನ ಮಗನೇ.
ಹೊರಟು ಹೋಗಬೇಕಾದವನು ನಾನಲ್ಲ ನರೇಂದ್ರ, ನೀನು. ಪರಿಚಯವಿಲ್ಲದ ಒಂದು ಹೆಣ್ಣನ್ನು ನಿನ್ನಂತ ಕಟಕನ ಕೈಯಲ್ಲಿ ಒಪ್ಪಿಸಿ ಹೋಗುವ ರಣ ಏಡಿ ನಾನಲ್ಲ ಲೇ ಮಗನೇ,
ರಣ ಹೇಳಿ ನಾನಲ್ಲ. ಈ ನರೇಂದ್ರನ ಹೆಸರು ಕೇಳಿದರೆ ಗಂಡಸರೇ ಹೆಂಗಸರಂತೆ ಸೋಗಾಕಿ ಜೀವನ ಸಾಗಿಸುತ್ತಾರೆ. ಈಗಿರುವಾಗ ನೀನೇನು ಮಹಾಭಾರತದ ಬಲ ಭೀಮನಲೇ ಬಡ ಭಿಕಾರಿ ನನ್ನ ಮಗನೇ.
ಲೇ ಮಗನೇ ನರೇಂದ್ರ. ಮಹಾಭಾರತದ ಬಲ ಭೀಮ ನಾನಲ್ಲದೆ ಇರಬಹುದು, ಆದರೆ ಮಹಾಭಾರತದ ಕತೆ ಕೇಳಿ ಬೆಳೆದಿರುವವನು ನಾನು. ಬಡ ಹೆಣ್ಣು ಮಕ್ಕಳ ಶೀಲಾಳು ಮಾಡಲು ಹೊರಟಿರುವ ನಿನ್ನಂತ ರಂಡನ ಮಕ್ಕಳ ರುಂಡ ಚೆಂಡಾಡಲು ಬಂದಿರುವ ಈ ಕಲಿಯುಗದ ಭೀಮ ಭೀಮ ಕಣಲೇ ಇವನು.
ಭೀಮ ತೋಳಿನಲ್ಲಿ ಬಲವಿಲ್ಲ, ಬದುಕಲು ಹಣವಿಲ್ಲ, ತಿನ್ನಲು ಕೂಳಿಲ್ಲ, ಆದರೆ ಸೊಕ್ಕಿನ ಮಾತುಗಳಿಗೆ ಮಿತಿ ಇಲ್ಲ. ಲೇ ನಾಗ, ನನ್ನ ಪ್ರತಿಯೊಂದು ಆಸೆಗಳಿಗೆ ನಿರಾಸೆ ತರುತ್ತಿರುವ ನಿನ್ನನ್ನು ಸರ್ವನಾಶ ಮಾಡದೆ ಬಿಡಲಾರೆ. ಬರುತ್ತೇನೆ ಮಗನೇ, ಬರುತ್ತೇನೆ.
ಸಿಡಿಲಿನ ಮರಿಯುವನು ಗಂಡು ಹುಲಿ ಹುಲಿ
ಹೋಗಲೇ ಹೋಗು ಹೋಗು. ನೀನೇನು ನನ್ನ ಸರ್ವನಾಶ ಮಾಡೋದು ಮಗನೇ? ನಿನ್ನನ್ನು ಸರ್ವನಾಶ ಮಾಡಲೆಂದೇ ಆ ದೇವರು ನನ್ನನ್ನು ಭೂಮಿಗೆ ಬಿಟ್ಟಿದ್ದಾನೆ. ನೋಡಿ, ಇಂಥ ಕಾಮಕರಿರುವುದರಿಂದಲೇ ಹೆಣ್ಣುಮಕ್ಕಳು ಒಬ್ಬೊಬ್ಬರಾಗಿ ಅಡ್ಡಾಡುವುದು ಆಗುತ್ತಿಲ್ಲ. ನೀವು ಒತ್ತು ಮುಣುಗುವ ಮುಂಚೆ ಮನುಷ್ಯ, ನಾನು ಬರುತ್ತೇನೆ.
ಹುಲಿಯನ್ನು ಕಾದು ಬೇಟೆ ಆಡೋರನ್ನ ನೋಡಿದ್ದೀನಿ, ಆದ್ರೆ ಹುಲಿ ಗುಹೆಗೆ ನುಗ್ಗಿ ಬೇಟೆ ಆಡೋರನ್ನ ನೋಡಿದ್ದು ನಾನು ಇದೇ ಮೊದಲನೇ ಸಾರಿ. ಅಪ್ಪ, ಅದು ಎಷ್ಟೊಂದು ಧೈರ್ಯ. ಈ ಕ್ಷಣನೇ ನಾನು ಅವ್ರಿಗೆ ಮನಸ್ಸೋತೆ. ಅವ್ರು ನನ್ನ ಮನಕ್ಕಿದ್ರು, ಅವ್ರು ನನ್ನ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಮಿಸುಕಾಟವು ಚಂದ ಯಾಮಿನಿ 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗಿಣಿಗೆ ಸ್ಫೂರ್ತಿ.
ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡತೆಯಲ್ಲಿ ರಾಮನಿಗೂ ಸ್ಫೂರ್ತಿ, ಹೆಣ್ಣಿನ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ.
ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ.
ಈ ಸೌಂದರ್ಯ ನಿನದೇ ಅಂತ ಗೊತ್ತಾ?
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ವಯಸ್ಸಿಗೆ ಕಿವಿಗಳ ಕೇಳಿಸದು, ಚೆಲುವಿಗೆ ಕಣ್ಗಳ ಕಾಣಿಸದು, ಮನಸ್ಸಿಗೆ ಹೊಸತರ ಗಂಧವಿದು, ಜನುಮಕ್ಕೂ ಮರೆಯದ ಬಂಧವಿದು.
ಬಾಳಲಿ ಸಾವಿರ ತಿರುವು ಇದೆ, ಎಲ್ಲಕ್ಕೂ ಪ್ರೀತಿಯ ಗುರುತು ಇದೆ. ಪ್ರೀತಿಸೋ ಹೃದಯವು ಇಲ್ಲಿರಲು ಯೋಚಿಸೋ ಸಮಯವು ಎಲ್ಲಿ ಇದೆ?
ಈ ಭೂಮಿ ತಿರುಗೋದು ಹೇಗಂತ ಗೊತ್ತಾ?
ನೀ ಕುಣಿಯೋ ಕಾಲ್ಗೆಜ್ಜೆ ಸುತ್ತ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಮಿಸುಕಾಟವು ಚಂದ ಯಾಮಿನಿ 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 ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ದಿರ್ ದಿರ್ ತಿಲ್ಲಾನ ದಿರ್ ದಿರ್ ದಿರ್ತು, ದಿರ್ ದಿರ್ ತಿಲ್ಲಾನ ತತ್ತರಿ ಕಿಟತಕತು.
There there ತಿಲ್ಲಾನ ನಾ there there ದಿರ್ತೋ, there there ತಿಲ್ಲಾನ ತತ್ತರಿ ಕಿಟತಕತೋ. There there ತಿಲ್ಲಾನ ನಾ there there ದಿರ್ತೋ, there there ತಿಲ್ಲಾನ ತತ್ತರಿ ಕಿಟತಕತೋ.
ರಾಗದಿಂದ ತಂದಾನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ.
ನನ್ನ ಪ್ರಪಂಚದ ತುಂಬ ಅವಳೇ ಎಂದೇನ,
ಅವನ ಪ್ರಪಂಚದ ತುಂಬ ನಾನೇ ಎಂದೇನ.
ಮುತ್ತು ಕನಸೆಲ್ಲ ತರಲೇ ನಿನ್ನ. ರಾಗದಿಂದ ತಂದಾನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ. ಶೃಂಗಾರ ರಸದ ಕವನ ನೆನೆದಾಗ ಸರಸ ಜನನ.
ಅನುರಾಗ ಆಸೆಗಳಿಗೆ ಎದೆಯಲ್ಲಿ ಧಿರನ ಧಿರನ. ಶುಭವಾದ ಶಕುನ ಜಗಮರೆಯವರ ತಂದೆನ. ರಾಗದಿಂದ ತಂದನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ.
ಪ್ರತಿಪದ ಮಧುರ ತಪನ, ಪ್ರತಿ ಕ್ಷಣ ಹೃದಯ ಮಿಲನ.
ನಮ್ಮೇಳ ಚಲನ ವಲನ ಪ್ರತಿ ಪ್ರೇಮಿಗೊಂದು ನಮನ.
ದಿನ ಪ್ರೇಮ ಪಠಣ,
ಏನಿಲ್ಲ ಕಠಿಣ,
ಪ್ರತಿ ಜನ್ಮ ನಮದೆಂದೆನ.
ರಾಗದಿಂದ ತಂದಾನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ.
ನನ್ನ ಪ್ರಪಂಚದ ತುಂಬ ಅವನೇ ಎಂದೇನ,
ಅವಳ ಪ್ರಪಂಚದ ತುಂಬ ನಾನೇ ಎಂದೇನ. ಮುತ್ತು ಕನಸೆಲ್ಲ ತರಲೇ ನಿನ್ನ. ದಿರ್ ದಿರ್ ತೆಲ್ಲಾಣ ದಿರ್ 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 ತುಮ್ ತುಮ್ ತುಮ್.
There there ತಿಲ್ಲಾನ ತತ್ತರಿ ಕಿಟತಕತೋ.
There there ತಿಲ್ಲಾನ there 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 ತೋ. There there ತಿಲ್ಲಾನ ತತ್ತರಿ.
ಛೇ, ನಾನು ಇಷ್ಟೊತ್ತವರೆಗೂ ಕಂಡಿದ್ದು ಕನಸೆ. ವಾಹ್, ಈ ಕನಸು ಯಾವಾಗ ನನಸಾಗುತ್ತೋ ನಾ ಕಾಣೆ.